You guys want to sing happy birthday? Happy birthday to you. Happy birthday to you. Happy birthday to you.
ಇದು ಏನೇನು
ಎಲ್ಲ ಬಿಲ್ಡಿಂಗ್
ಹಿಂಗೆ ಮಾಡಿದ್ರೆ ಚೆನ್ನಾಗಿದೆ. ಫಾಂಟ್ ಚೆನ್ನಾಗಿದೆ.
ಫಸ್ಟ್ ಇರು, ನಾವೆಲ್ಲ ಸೇರಿ ಕೇಕ್ ಮಾಡ್ಕೊಡ್ತೀವಿ. ಎಲ್ಲ ಬನ್ನಿ, ಎಲ್ಲ ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ.
ಮೇಡಮ್ ಇಲ್ಲಿ ಇಲ್ಲಿ ಸರ್, ಉಪ್ಪಿ ಸರ್ ಇಲ್ಲಿ.
Life is beautiful. ಬನ್ನಿ, ನೀವು ಬನ್ನಿ, ಕೂತ್ಕೊಳ್ಳಿ. ಕೆಳಗಿರೆಲ್ಲ ಬನ್ನಿ. Life is beautiful ಅವರೆಲ್ಲ ಬನ್ನಿ.
Thank you, thank you so much. Rohit Babu.
ಬನ್ನಿ.
Shabu.
Sir, Uppi sir sir ಜೊತೆಲಿ ಬನ್ನಿ.
ಇದೀವಲ್ಲ.
ಏ, ಇದೀವಿ ಇದೀವಿ ಇದೀವಿ.
ಅವ್ರಿಗೆಲ್ಲ ಕೊಡಲ್ವಾ ಕೇಕ್?
Thank you. ಯಾರು ಮಾತಾಡ್ತಾರಾ? ಯಾರು ಮಾತಾಡ್ತೀರಾ? ಹಾ, ಮಾತಾಡಿ.
ಹೇಳಿ, you should explain.
Yeah.
So ಇದೀಗ ಎಲ್ಲರೂ ಆತುರತೆಯಿಂದ ಕಾಯುತ್ತಿರುವ ಆ, ನಮ್ಮ Life is Beautiful ಚಲನಚಿತ್ರದ ಬಿಡುಗಡೆಯ ದಿನಾಂಕವನ್ನು ನಮ್ಮ ನಿಮ್ಮೆಲ್ಲರ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅವರು ಘೋಷಿಸಲು ಮುಂದೆ ಬರ್ತಾ ಇದ್ದಾರೆ.
ಹೆಂಗ್ ಘೋಷಿಸೋದು?
Explain this.
ಇದು ready?
Ready?
Ready? Three. All the best.
Madam ಒಳಗಡೆ ಇದಾರಲ್ಲ, ನೋಡಿದ್ರಾ?
Where is he?
ಸರ್, ಉಪ್ಪಿ ಸರ್ ಸ್ವಲ್ಪ ಕ್ಲೋಸ್ ಬಂದು ಮೇಡಮ್, ಸೆಂಟರ್ ಬಂದ್ಬಿಡಿ. ಪುಟಾಣಿ ಮಮ್ಮಿ ಸೈಮಿ ಅದು ಗಡ್ಡ ಎಲ್ಲ ಬಿಟ್ಬಿಟ್ಟು ದೊಡ್ಡವನೊಬ್ರು.
Okay, super. ಹಾಂ.
ಮೊದ್ಲಿಗೆ ನನಗೆ ಮಾತಾಡಕ್ಕೆ ಹೇಳಿ ಸ್ವಲ್ಪ ತೀರಾ ನರ್ವಸ್ ಆಗಿದ್ದೀನಿ. ದಿಯಾ ಆದ್ಮೇಲೆ ಆ, ಚಿತ್ರೀಕರಣ ಮಾಡಿರುವಂತ ಮೊದಲನೇ ಸಿನಿಮಾ ಇದು. ಆ, ಹಾಗಾಗಿ ಪ್ರಿಯಾಂಕಾ ಮ್ಯಾಮ್ ಈ ಒಂದು ಪಾತ್ರವನ್ನು ನಿಭಾಯಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಬಹಳ ನರ್ವಸ್ ಆಗಿತ್ತು. ನಾನು ಸಾಬು ಅವ್ರಿಗೂ ಹೇಳಿದೆ, ಲೋಹಿತ್ ಸರ್ಗೂ ಹೇಳಿದ್ದೆ, ಹೇಗೆ ನಾನೇ ಹೇಗೆ ಆಕ್ಟ್ ಮಾಡೋದು ಅಂತ. ಬಟ್ ಮೊದಲನೇ ದಿನಾನೇ ಆ ಭಯನ ನನಗ್ ಮಾತ್ರ ಅಲ್ಲ, ಕಂಪ್ಲೀಟ್ ನಮ್ಮ ನಿರ್ದೇಶಕರು ಅವ್ರದ್ದು ಕೂಡ ಮೊದಲನೇ ಸಿನಿಮಾ, ಸಾಬು ಮತ್ತೆ ಆ, ಅರುಣ್ ಅವ್ರದ್ದು, ಎಲ್ಲಾರ್ಗೂ ಒಂದು ಬೇರೆ ರೀತಿಯ ವಾತಾವರಣವನ್ನ ಆ, ಸೃಷ್ಟಿ ಮಾಡಿದ್ರು ಸೆಟ್ ಅಲ್ಲಿ. ಸೊ ಹಾಗಾಗಿ ಈ ಸಿನಿಮಾ ತುಂಬಾ ಚೆನ್ನಾಗಿ.
ನೀವು ವೆರಿ ಲಕ್ಕಿ.
ಹೌದು,
ನಾವು ಯಾವಾಗಲೂ ಭಯದಲ್ಲೇ ಬದುಕ್ತಾ ಇರ್ತೀವಿ, ನೀವು ಬೇಗ ಹೊರಗೆ ಬಂದಿದ್ದೀರಾ.
ಇಲ್ಲ, ನಮಗೆಲ್ಲೂ ಭಯ ಆಗಿಲ್ಲ, ಎಲ್ಲೂ ಆ ಭಯನೇ ಆಗಿಲ್ಲ. Thank you for that ma'am. And ಅವರ ಪಾತ್ರವನ್ನು ಅವ್ರು ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಅಂಡ್ ಅವರ ಹುಟ್ಟುಹಬ್ಬದ ಮೂಲಕ ನಾವು ಡೇಟ್ ಅನ್ನು ಅನೌನ್ಸ್ ಮಾಡ್ತಾ ಇರೋದು ನಮಗೆ ಬಹಳ ಖುಷಿ ಕೊಡ್ತಾ ಇದೆ. ಹುಟ್ಟುಹಬ್ಬದ ಶುಭಾಶಯಗಳು ಮ್ಯಾಮ್. ಅಂಡ್ ಯೂಶಲಿ ಬರ್ಡೇಗೆ ಅವ್ರಿಗೆ ನಾವು ಗಿಫ್ಟ್ ಕೊಡಬೇಕು, ನಮಗೆ ಅವರು ಉಪ್ಪಿ ಸರ್ ಮೂಲಕ ಗಿಫ್ಟ್ ಕೊಟ್ಟಿದ್ದಾರೆ. ನಮ್ಮ ಚಿತ್ರದ ಡೇಟ್ ಅನೌನ್ಸ್ ಅನ್ನ ಉಪ್ಪಿ ಸರ್ ಅವ್ರು ಮಾಡಿರೋದು ನಮ್ಮ ಚಿತ್ರಕ್ಕೆ, ಲೈಫ್ is ಬ್ಯೂಟಿಫುಲ್ಗೆ ತುಂಬಾ ದೊಡ್ಡ ಗಿಫ್ಟ್. Life is beautiful ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಆ, ನಾವು ಯೂಶಲಿ ನಮ್ಮ ಜೀವನವನ್ನ, ಜೀವನ ತುಂಬಾ ಸರಳ ಅಂತಾರೆ, ಬಟ್ ಆ ಸರಳವಾಗಿ ನೋಡುವಂತ ದೃಷ್ಟಿಕೋನ ಇದೆಯಲ್ಲ, ಆ ರೀತಿ ಇದೆಯಲ್ಲ, ಅದು ಬಹಳ ಕಷ್ಟ, ತುಂಬಾ ಕ್ಲಿಷ್ಟಕರ. ಸೊ ಅದನ್ನ ನಮ್ಮ ಸಿನಿಮಾದಲ್ಲಿ ತುಂಬಾ ಸರಳವಾಗಿ, ತುಂಬಾ ಸಿಂಪಲ್ ಆಗಿ, ನಮ್ಮ ಸಿನಿಮಾದಲ್ಲಿ ತುಂಬಾ ದೊಡ್ಡ ಆನೆ ಕುದುರೆ ಎಲ್ಲ ಇದೆ ಅಂತ ಹೇಳಲ್ಲ, ತುಂಬಾ ಸರಳವಾಗಿ ತುಂಬಾ ಸಿಂಪಲ್ ಆಗಿ ಲೈಫ್ is beautiful, ಯಾಕೆ ಲೈಫ್ is beautiful ಅನ್ನೋದನ್ನ ತುಂಬಾ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ನಮ್ಮ ನಿರ್ದೇಶಕರು ತೋರಿಸಿದ್ದಾರೆ. ಖುಷಿ ಇದೆ ನನಗೆ ಕಂಪ್ಲೀಟ್ ತಂಡದ ಮೇಲೆ. ಲೋಹಿತ್ ಅವರು ಇಂಟ್ರೊಡ್ಯೂಸ್ ಮಾಡಿದ್ದು ಈ ಸಿನಿಮಾ ನನಗೆ. ಆ, ಯಾವ್ದೋ ಬೇರೆ ಸಿನಿಮಾ ಮಾಡ್ಬೇಕು ಅಂತ ಇತ್ತು, ಅದ್ರ ಮೊದಲು ಇದೊಂದು ಸಿನಿಮಾ ಮಾಡೋಣ ಅಂತ ಹೇಳಿದ್ರು. ಸೊ ಹಾಗೆ ನಂದು ಮತ್ತೆ ಲೋಹಿತ್ ಅವ್ರದ್ದು ಜರ್ನಿ ಸ್ಟಾರ್ಟ್ ಆಯ್ತು. ಒಂದಷ್ಟು ಸಿನಿಮಾಗಳು ನಾವು ಜೊತೆಲೆ ಮಾಡಿದೀವಿ. So starting with Life Is Beautiful. So ಹಾಗಾಗಿ ಸಿನಿಮಾ ತುಂಬಾ ಬ್ಯೂಟಿಫುಲ್ ಆಗಿದೆ, ಲೈಫ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ದಯವಿಟ್ಟು ಎಲ್ಲರೂ ನೋಡಿ. And thank you Uppi sir, thank you very much for gracing. Thank you ma'am, thank you ma'am, thank you very much.
ಹೇಳ್ಬಿಡ್ತೀನಿ, ನನಗೆ ಈ ಪಿಕ್ಚರ್ ಬಗ್ಗೆ ಗೊತ್ತಿರೋದು ಇದು ಲಿಫ್ಟ್ ಮೇಲಿರೋವಂಥ ಒಂದು ಕತೆ ಅಂತ ಅಲ್ವಾ? ಲಿಫ್ಟ್ ಏನ್ ಮಾಡುತ್ತೆ ಹೇಳಿ? ಮೇಲೆ ಕೆಳಗೆ, ಕೆಳಗೆ ಮೇಲೆ, ಮೇಲೆ ಕೆಳಗೆ ಓಡಾಡ್ತಾನೆ ಇರುತ್ತೆ. ಲೈಫು ಹಂಗೆ, ಮೇಲೆ ಹೋಗುತ್ತೆ ಕೆಳಗೆ ಬರುತ್ತೆ, ಕೆಳಗೆ ಹೋಗುತ್ತೆ ಮೇಲೆ ಬರುತ್ತೆ. ಅದಕ್ಕೆ ಲೈಫ್ ಬ್ಯೂಟಿಫುಲ್ ಅನ್ನೋದು. ಮೇಲೆ ಇದ್ರೂ ಚೆನ್ನಾಗಿರಲ್ಲ, ಕೆಳಗೆ ಇದ್ರೂ ಚೆನ್ನಾಗಿರಲ್ಲ, ಕರೆಕ್ಟ್ ತಾನೆ? ನನಗನ್ಸಿದ್ದು ನಾನು ಹೇಳಿದ್ದೀನಿ, I don't know. But ನಿಜವಾಗ್ಲು ಒಂದು ಯಂಗ್ಸ್ಟರ್ ಟೀಮ್ ಆಗಲಿ, ಪೃಥ್ವಿ ಬಗ್ಗೆ ಮಾತಾಡೋದು ಬೇಡ, ಅದ್ಭುತವಾದ ನಟ ಇವರು ನಿಜವಾಗ್ಲು. ನಿಮ್ಮ ಫಸ್ಟ್ ಸಿನಿಮಾನೇ ನಾವೆಲ್ಲ ಬೋಲ್ಡ್ ಔಟ್ ಆಗ್ಬಿಟ್ವಿ ನಿಮ್ಮ ಬಗ್ಗೆ. ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ ಅಷ್ಟು ಅದ್ಭುತವಾಗಿ ಮಾಡ್ತೀರಾ ನೀವು. You are wonderful. ತುಂಬ ಬ್ರೈಟ್ ಫ್ಯೂಚರ್ ಇದೆ, ಒಳ್ಳೇದಾಗಲಿ. ಡೈರೆಕ್ಟರ್ ನಿಮಗೂ ಅಷ್ಟೇ, wish you all the best. Priyank ಅವ್ರಿಗೆ ಹೇಳೋದೇ ಬೇಡ ನೋಡಿ, ಹೊರಗೆ ಬಂದು ಎಲ್ಲರನ್ನೂ ಕಂಫರ್ಟಬಲ್ ಝೋನಲ್ಲಿ ಇಟ್ಟು ಮನೇಲಿ ಮಾತ್ರ ಭಯದ ವಾತಾವರಣ. Such A great artist. ನಾನು ನೆಕ್ಸ್ಟ್ ಕಲ್ತ್ಕೊಬೇಕು ಅದು ಹೆಂಗಮ್ಮ ಫ್ರೀ ಅಟ್ಮಾಸ್ಫಿಯರ್ ಹೆಂಗದು? ಇಲ್ಲ ಒಂದು ಸಿನಿಮಾನೇ ಮನೇಲೇ ಸ್ಟಾರ್ಟ್ ಮಾಡಬೇಕು ಫ್ರೀ.
ಅಂಡ್ ನಿರಂಜನ್, ಇವರೆಲ್ಲ ನೋಡಿ ನೆಕ್ಸ್ಟ್ ಫ್ಯೂಚರ್ ಆಫ್ ಇಂಡಸ್ಟ್ರಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Wish you all the best.
Sabu.
Uppi sir, ಇವಾಗ ಏನ್ ಗಿಫ್ಟ್ ಕೊಟ್ರಿ ಪ್ರಿಯಾಂಕಾ ಮೇಡಮ್?
ನಂದು you I release ಆಗೋರ್ಗೆ ಯಾವುದೂ ಗಿಫ್ಟ್ ಇಲ್ಲ.
ಸರ್, ನಿಮ್ಮ ಆ, ಈಗ ನಾವು ಯಾವತ್ತೂ ನಿಮ್ದು ವಾರ್ ನಡೀತಿದೆ ಅಂತ ಬರ್ಕೊಂಡಿರ್ಲಿಲ್ಲ, ಈಗ ಬರಿಬೇಕಾಗುತ್ತೆ. ಒಂದೇ ತಿಂಗಳು ಪ್ರಿಯಾಂಕಾ ಉಪೇಂದ್ರ ಮತ್ತೆ ಉಪೇಂದ್ರ ಅವ್ರ ನಡುವೆ ವಾರ್, ಥಿಯೇಟರ್ ವಾರ್ ಅಂತ. ಯಾಕಂದ್ರೆ ಡಿಸೆಂಬರ್ ತರ್ಟೀನ್ತ್ ಅವ್ರು ಬರ್ತಿದ್ದಾರೆ, ನೀವು ಟ್ವೆಂಟಿ ನೀವು
ಟ್ವೆಂಟಿ ನೀವು.
ಅಯ್ಯೋ,
ನಿಮ್ಗೆ ಕಾಂಪಿಟೇಷನ್ ಮನೇಲೆ.
ನೋಡಿ ಪಕ್ಕದಲ್ಲೇ ಕರೆಕ್ಟಾಗಿ ಹೇಳಿದ್ರಿ ನೀವು. ನನಗೆ ಗೊತ್ತೇ ಇಲ್ಲ ಇದು ಇವ್ರು ಅನೌನ್ಸ್ ಮಾಡ್ತಾರೆ ಅಂತ. ನನಗೆ ಇಲ್ಲಿ ಬರೋವರೆಗೂ ಗೊತ್ತಿರ್ಲಿಲ್ಲ ಡಿಸೆಂಬರ್ ಅದಿಲ್ಲ, ಅಲ್ಲಿ ಬರ್ತಾನೆ ಇರ್ಲಿಲ್ಲ.
ಹೌದಾ? ಫೋರ್ಟೀನ್ ನಮ್ಮ ಮದುವೆ anniversary, so it's okay, we'll work it out. No Sabu, ನೀವು ಮಾತಾಡಿ. Come.
ಬನ್ನಿ ಸಾಬು.
Yeah, it's okay. Yeah.
ಹಾಂ?
Let him speak.
ಅಯ್ಯೋ ಅಯ್ಯೋ, ಎಲ್ರಿಗೂ ನಮಸ್ಕಾರ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನೋ ಲೈಕ್
ಕನ್ನಡ ಚೆನ್ನಾಗಿ ಮಾತಾಡಿದ್ರಲ್ಲ, ಮಾತಾಡಿ.
It's okay, just let him speak in English. Okay. Rohit, ನೀನು ಮಾತಾಡಿ.
ನಿಮ್ಗೆ ಏನ್ ಗೊತ್ತಿದೆಯೋ ಕನ್ನಡ ಅದೇ ಮಾತಾಡಿ.
ಮೇಡಮ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
Kannada ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಗೊತ್ತಿಲ್ಲ ಎಲ್ರಿಗೂ. ಲೈಕ್ ಡಿಸೆಂಬರ್ ತರ್ಟೀನ್ ನಮ್ಮ ಫಿಲಮ್, ಒಂದು ಚಿಕ್ಕ ಫಿಲಮ್ ಇದು. ನಾಲ್ಕು ವರ್ಷ ಮುಂಚೆ ಮಾಡಿರೋ ಫಿಲಮ್ ಪ್ರತಿ ಹೇಳಿದಂಗೆ. ಸೊ ನೀವೆಲ್ಲರೂ ಸಪೋರ್ಟ್ ಇರಲೇಬೇಕು. ಉಪ್ಪಿ ಸರ್ ಹೇಳ್ದಂಗೆ ಲೈಕ್ ಇದು ಒಂದು ಲಿಫ್ಟ್ ಥರನೇ ಇದು ಸ್ಟೋರಿ. ಇದು ಲೈಫ್ ಅಪ್ ಆ್ಯಂಡ್ ಡೌನ್ ಇರುತ್ತೆ ಲೈಫ್ಲಿ ಯಾವಾಗಲೂ. ಅದು ಇಟ್ಕೊಂಡು ಈ ಸ್ಟೋರಿಲಿ ಅದು ಲಿಫ್ಟ್ ಇನ್ಕಾರ್ಪೊರೇಟ್ ಮಾಡಿರೋದು. ಸೊ ಅಷ್ಟೇ ಇರೋದು. ಡಿಸೆಂಬರ್ ತರ್ಟೀನ್ತ್ ಹನುಮಾನ್ ಜಯಂತಿ ಅನ್ನು ಕನ್ನಡ. ಸೊ ಆವತ್ತಿನ Kartika ದೀಪಾವಳಿಯ.
Karthik Deepa.
So don't forget the date. Please remember, support this film as well. Thank you very much.
Ma'am, once again happy birthday, ma'am.
Thank you, ma'am.
Sir, thank you sir ಬಂದಿದ್ದಕ್ಕೆ. ಫಸ್ಟಿಂದ ಸರ್ ತುಂಬ ಸಪೋರ್ಟ್ ಸರ್ ನಮಗೆ, ಮಮ್ಮಿಯಿಂದ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದು ನಮ್ಮ ಲೈಫ್ is beautiful ಬಂದು ನಮ್ಮ ಪ್ರೊಡಕ್ಷನ್ ಫಸ್ಟ್ ಫಿಲಿಮು. ಪೃಥ್ವಿ ಅವರು, ಪ್ರಿಯಾಂಕಾ ಮ್ಯಾಮ್ ಅಂದರೆ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಫಿಲಿಮ್ ತುಂಬ ಚೆನ್ನಾಗಿ ಬಂದಿದೆ, ಒಂದು ಕ್ಲಾಸ್ ಫಿಲಿಮ್ ಇದು. ಡಿಸೆಂಬರ್ ತರ್ಟೀನ್ತ್ ರಿಲೀಸ್ ಆಗ್ತಿದೆ, ನೋಡಿ ಸಪೋರ್ಟ್ ಮಾಡಿ.
ನಮಸ್ಕಾರ. ಆ, ಮೊದಲನೇದಾಗಿ ಚಿಕ್ಕಮ್ಮನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. She is only beautiful in our life, always beautiful. So ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ನನ್ಗೊಂಥರ ಸರ್ಪ್ರೈಸ್ ಇದೆ ಇವತ್ತು. ಅವರು ಈ ಈ ಸಿನಿಮಾದು ಎಲ್ಲ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ, ಪ್ಲಸ್ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತಾ ಇದ್ದಾರೆ. ಸೊ ಡಿಸೆಂಬರ್ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ನೋಡಿ ಹಾರೈಸಿ. ನಾನು ನೋಡಿದೀನಿ ಒಂದು ಚಿಕ್ಕ ಗ್ಲಿಮ್ಸಸ್, ತುಂಬಾ ಚೆನ್ನಾಗಿದೆ. ಒಳ್ಳೊಳ್ಳೆ ಸೆಟ್ಸ್ ಹಾಕ್ಬಿಟ್ಟು ಮಾಡಿದ್ದಾರೆ ಡೈರೆಕ್ಟರ್ ಸರ್. ಅಂಡ್ ಎಲ್ಲರೂ ಚೆನ್ನಾಗಿ ಕಾಣಿಸ್ತಾರೆ. ಪೃಥ್ವಿಯವರಾಗಿರ್ಲಿ, ಚಿಕ್ಕಮ್ಮ ಆಗಿರ್ಲಿ, ಎಷ್ಟೊಂದು ಕ್ಯಾಸ್ಟ್ ಎಲ್ಲ ತುಂಬಾ ಚೆನ್ನಾಗಿದ್ದಾರೆ ಈ ಸಿನಿಮಾಲಿ. ಸೊ ಒಳ್ಳೇದಾಗ್ಲಿ, ಎಲ್ಲ ನೋಡಿ ಹಾರೈಸಿ ಅಂತ ಕೇಳ್ಕೊತೀನಿ. Thank you so much, happy birthday.
Thank you, ma'am.
ಎಲ್ರಿಗೂ ನಮಸ್ಕಾರ. ತುಂಬ ಧನ್ಯವಾದ ಇವತ್ತು ಬಂದಿದ್ದಕ್ಕೆ. ಆ, ಪ್ರತಿ ವರ್ಷ I look forward to spending my birthday with my family. ನೀವೆಲ್ಲ ಬಂದು ಇನ್ನೂ ಸ್ಪೆಷಲ್ ಆಗಿ ಮಾಡ್ಕೊತೀರಾ. ಸೊ ಮೊದಲದಾಗಿ I'd like to thank Upendra ಅವರು ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಈ ಸ್ಪೆಷಲ್ ಮೂಮೆಂಟ್ ಅಲ್ಲಿ ಜೊತೆಲಿದ್ದಾರೆ. He was very busy ಇವತ್ತು you I ಎಡಿಟಿಂಗ್ನಲ್ಲಿ, but still he made it and came. Thank you Niranjan, thank you always for being there. ಇದು ತುಂಬ ಸ್ಪೆಷಲ್ ಮೂವಿ, ಯಾಕಂದರೆ ಲೋಹಿತ್, ನಾನು ಆ್ಯಕ್ಚುಲಿ ಲೋಹಿತ್ಗೋಸ್ಕರನೇ ಮಾಡಿದ್ದೀನಿ. ಕೋವಿಡ್ ನಂತರ ನಾನು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತೀನಿ ಮ್ಯಾಮ್, ನೀವು ಸಪೋರ್ಟ್ ಮಾಡಿ ಅನ್ನೋರು. ನನ್ನ ಹತ್ರ ಬಂದಾಗ he was hardly twenty years old. ಅದರಿಂದ I think ಪ್ರತಿಯೊಂದು ಮೈಲ್ ಸ್ಟೋನ್ ಜರ್ನಿಯಲ್ಲಿ ನನ್ನ ಜೊತೆಯಲ್ಲಿ ಇದ್ದೆ. ಸೊ ಮಾಡೋದಾ ಬೇಡವಾ ಅಂತ ಒಂದು ಮೈಂಡಲ್ಲಿ ಇತ್ತು. ಕ್ಯಾರೆಕ್ಟರ್ ನನಗೆ ಸೂಟ್ ಆಗುತ್ತೆ ಇಲ್ವಾ, ನೀವು ಮಾಡಿ ಚೆನ್ನಾಗಿರುತ್ತೆ ಮ್ಯಾಮ್ ಅಂತ. So I done this for you. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ತುಂಬ ಹೈಲೈಟ್ ಈ ಮೂವಿ ಅಂದರೆ ಪೃಥ್ವಿ you. So he's outstanding. ನೀವು ಅವ್ರಿಗೆ ಒಂದು ತುಂಬ ನ್ಯೂ ಅವತಾರಲ್ಲಿ ನೋಡ್ತೀರಾ. ತುಂಬ ಔಟ್ಸ್ಟ್ಯಾಂಡಿಂಗ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ನನಗೆ ತುಂಬ ಖುಷಿ ಆಯಿತು ಅವ್ರ ಜೊತೆ ವರ್ಕ್ ಮಾಡಿ. ಆ್ಯಕ್ಚುಲಿ ನಾನು ನರ್ವಸ್ ಅಲ್ಲಿ ನಾನು ನರ್ವಸ್ ಆಗಿದ್ದೆ actually to work with him, because he's such a good artist. ಎಲ್ಲ I mean by heart ಮಾಡಿ ಡೈಲಾಗ್ಸಲ್ಲಿ ನಾಲ್ಕೈದು version of how to do this scene ನಾನು ಪ್ರಿಪೇರ್ ಆಗಿ ಬರೋರು. ಸೊ ನಾವು ವರ್ಕ್ಶಾಪ್ಸ್ ಮಾಡಿದ್ದೀವಿ, because ನಮ್ಮ ಡೈರೆಕ್ಟರ್ ಅವ್ರು ತುಂಬ ಸ್ಟ್ರಿಕ್ಟ್ ಆಗಿದ್ದರು. So first time in my life, apart from Bengali cinema, first Kannada ಚಿತ್ರದಲ್ಲಿ ನನ್ನ ನಮ್ಮ ಹತ್ರ ಸ್ಕ್ರಿಪ್ಟ್ ರೀಡಿಂಗ್ ಮಾಡಿ, ವರ್ಕ್ಶಾಪ್ಸ್ ಎಲ್ಲ ಮಾಡಿ, ತುಂಬ ಪರ್ಫೆಕ್ಟ್ ಆಗಿರ್ಬೇಕಂದ್ರೆ ಒಂದೊಂದು ಸೀನು ಮಾಸ್ಟರ್ ಶಾಟ್ಸ್ ತೆಗೆದಿದ್ರು ಅವರು, ರಿಮೆಂಬರ್? ಸೊ ಒಂದು ಎಂಟೈರ್ ಸೀನ್ ಮಾಸ್ಟರ್ ಶಾಟ್ ತೆಗೆದು ಆ ಪರ್ಫೆಕ್ಷನಿಸ್ಟ್ ಸಾಬು ಅವರು, I think ಅದು ಸ್ಕ್ರೀನ್ ಮೇಲೆ ಕಾಣಿಸ್ಕೊತಿದೆ. ನೋಬಿನ್ ಕೂಡ ತುಂಬ ಯುನೋ ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಮೂವಿನಲ್ಲಿ. So it's very special that December thirteenth ಬರ್ತಿದೆ. Fourteenth is our anniversary. ಇವತ್ತು ನನ್ನ ಬರ್ತ್ಡೇ ದಿವಸ ಅನೌನ್ಸ್ಮೆಂಟು, ಅದ್ರ ಜೊತೆಲಿ ಕಾರ್ತಿಕ್ ದೀಪಾವಳಿ ಆ್ಯಂಡ್ ಹನುಮಾನ್ ಜಯಂತಿ ಕೂಡ. ಆಗಲೇ ನೀವೆಲ್ಲರೂ ಉಗ್ರಾವತಾರ ತುಂಬ ಸಪೋರ್ಟ್ ಮಾಡಿದ್ದೀರಾ. ಸೆಕೆಂಡ್ ವೀಕ್ ಕೊಡ್ತಿದೆ. ಸೊ ಅದು ಇನ್ನೊಂದು ತುಂಬ ಸ್ಪೆಷಲ್ ಇವತ್ತು. ಆ್ಯಂಡ್ ಈ ಮೂವಿನ ಅಷ್ಟೇ ನಾವು ತುಂಬ ಪ್ರೀತಿಯಿಂದ ಮಾಡಿದ್ದೀವಿ. ದಯವಿಟ್ಟು ಇದನ್ನು ಸಪೋರ್ಟ್ ಮಾಡಿ. ಒಂದು ಹೊಸ ಟೀಮು, ಹೊಸ ಪ್ರೊಡಕ್ಷನ್, ಹೊಸ artist, and I think it's come out really well. So Lasya ಕೂಡ ಇದ್ದಾರೆ in a very cute role. So ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. And thank you so much for all the love. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಯಾವಾಗ ಹೀಗೆ ಇರಲಿ. ಧನ್ಯವಾದ.